Friends, ನಾನು ರೋಹಿತ್. ಇಂದು ಲೋಹಗಳು, ಅಲೋಹಗಳು, ಲೋಹಾಭಗಳು ಇವುಗಳನ್ನು ಯಾವ ರೀತಿ ನಾವು ಧಾತುಗಳಲ್ಲಿ ಡಿವೈಡ್ ಮಾಡ್ತೀವಿ ಅನ್ನೋದು ನೋಡೋಣ. ಹೋದ ವಿಡಿಯೋದಲ್ಲಿ ಈ ಧಾತುಗಳ ಬಗ್ಗೆ ಪೂರ್ತಿಯಾಗಿ ವಿಡಿಯೋನ ನೋಡಿದೀವಿ. ಅದನ್ನು ಯಾರು ನೋಡಿಲ್ಲ ನೋಡ್ಬಿರಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮೆಟಲ್ಸ್ ಲೋಹಗಳಂತ ಕರಿತೀವಿ. ಲೋಹಗಳು ಧಾತುಗಳ ಕೋಷ್ಟಕದಲ್ಲಿ ನೈಂಟಿ ಟೂ ಲೋಹಗಳನ್ನು ಹೊಂದಿದೆ. ತೊಂಬತ್ತೆರಡು ಲೋಹಗಳು ಕೋಷ್ಟಕದಲ್ಲಿದೆ. ಮತ್ತು ಅಲೋಹಗಳು ನಾನ್ ಮೆಟಲ್ಸ್ ಇಪ್ಪತ್ತು ನಾನ್ ಮೆಟಲ್ಸ್ಗಳಿವೆ. ಮೆಟಲಾಯ್ಡ್ಸ್ ಲೋಹಾಭಗಳಂತ ಕರಿತೀವಿ. ಲೋಹಾಭಗಳು ಆರು ಲೋಹಾಭಗಳನ್ನು ಹೊಂದಿದೆ ಕೋಷ್ಟಕ. ಅದರಲ್ಲಿ ಮೆಟಲ್ಸ್ನ ಎಕ್ಸಾಂಪಲ್ ನೋಡಿದ್ರೆ ಲಿಥಿಯಂ, ಸೋಡಿಯಂ, ಪೊಟ್ಯಾಸಿಯಂ ಆಗುತ್ತೆ. Non metals oxygen, carbon, nitrogen non metals ಆಗುತ್ತೆ. ಹಾಗೆ ಮೆಟಲಾಯ್ಡ್ಸ್ ಲೋಹಾಭಗಳಂತ ಕರಿತೀವಿ. ಬೆರಿಲಿಯಂ, ಸೆಲಿನಿಯಂ, ಟೆಲಿಲಿಯಂ, ಪೋಲೋನಿಯಂ ಇವುಗಳು ಮತ್ತು ಆರ್ಸೆನಿಕ್, ಜರ್ಮನಿಯಂ ಲೋಹಾಭಗಳು ಮೆಟಲಾಯ್ಡ್ಸ್ಗೆ ಎಕ್ಸಾಂಪಲ್. ಲೋಹಗಳು, ಅಲೋಹಗಳು ಮತ್ತು ಲೋಹಾಭಗಳು ಅವುಗಳ ಪ್ರಾಪರ್ಟೀಸ್ ಏನಿದೆ ಅಂತ ನೋಡೋಣ. ಲೋಹಗಳು ಅತಿ ಹೆಚ್ಚು ಕರಗುವ ಬಿಂದುಗಳನ್ನು ಹೊಂದಿದೆ. ಅಲೋಹಗಳು ಅತಿ ಕಡಿಮೆ ಕರಗುವ ಬಿಂದುಗಳನ್ನು ಹೊಂದಿದೆ. ಲೋಹಗಳಲ್ಲಿ ನೋಡೋ ನೋಡ್ಬೋದು ಯಾವ ತರ ಅಂದ್ರೆ ಬೆಳ್ಳಿ ಮತ್ತು ತಾಮ್ರ ಉಷ್ಣದ ಉತ್ತಮ ವಾಹಕಗಳು. ಲೋಹಗಳು ವಿದ್ಯುತ್ತನ್ನ ಹರಿಯಲು ಬಿಡುತ್ತವೆ, ಅಲೋಹಗಳು ವಿದ್ಯುತ್ತನ್ನ ಹರಿಯಲು ಬಿಡುವುದಿಲ್ಲ. ಲೋಹಗಳಿಗೆ ಕಂಪೇರ್ ಮಾಡಿದ್ರೆ ಅಲೋಹಗಳು ಅತಿ ಕಡಿಮೆ ಸಂಖ್ಯೆಯಲ್ಲಿವೆ. ಅವುಗಳು ಅಲೋಹಗಳು. ಅಲೋಹಗಳು ಯಾವ ತರ ಅಂದ್ರೆ ಘನ ಮತ್ತು ಅನಿಲ ರೂಪದಲ್ಲಿರುತ್ತವೆ. ಆದರೆ ಬ್ರೋಮಿಯಂ ಅನ್ನ ದ್ರವ ರೂಪದ ಅಲೋಹ ಅಂತ ಕರಿತೀವಿ. ಇದು ಅಲೋಹಗಳಲ್ಲಿ ಒಂದು ಸ್ಪೆಷಲ್ ಪ್ರಾಪರ್ಟೀಸ್ ಆಫ್ ಬ್ರೋಮಿಯಂ ಅಂತ ಕರಿತೀವಿ. ಲೋಹಗಳು ಕುಟ್ಯತೆ ಮತ್ತು ತನ್ಯತೆ ಗುಣಗಳನ್ನು ಹೊಂದಿವೆ. ಅಲೋಹಗಳು ಕುಟ್ಯವೂ ಅಲ್ಲ, ತನ್ಯವೂ ಅಲ್ಲ. ಲೋಹಗಳಿಗೆ ಕುಟ್ಯತೆ ಗುಣಗಳಿಗೆ ಎಕ್ಸಾಂಪಲ್ ಗೋಲ್ಡ್. ಗೋಲ್ಡ್ ಅನ್ನ ಕುಟ್ಯತೆ ಗುಣಕ್ಕೆ ಎಕ್ಸಾಂಪಲ್ ಆಗಿ ಹೇಳ್ತೀವಿ. ಅದೇ ರೀತಿಯಾಗಿ ಲಿಥಿಯಂ, ಸೋಡಿಯಂ, ಪೊಟ್ಯಾಸಿಯಂ ಅನ್ನ ಕತ್ತರಿಸಬಹುದಾದ ಲೋಹ ಅಂತ ಕರಿತೀವಿ. ಲೋಹಗಳು ಶುದ್ಧ ಸ್ಥಿತಿಯಲ್ಲಿ ಹೊಳಪನ್ನು ಹೊಳೆಯುತ್ತವೆ, ಆದರೆ ಅಲೋಹಗಳು ಶುದ್ಧ ಸ್ಥಿತಿಯಲ್ಲಿ ಹೊಳಪನ್ನು ಹೊಳೆಯುವುದಿಲ್ಲ. ಆದರೆ ಬಟ್ ಅಯೋಡಿನ್ ಒಂದು ಹೊಳಪನ್ನು ಹೊಳೆಯುತ್ತೆ ಹೊಳೆಯುತ್ತೆ ಆದರೆ ಅದು ಅಲೋಹವಾಗಿ ಹೊಳೆಯುತ್ತದೆ. ಮತ್ತು ಮನೆಗಳಲ್ಲಿ ನೋಡಬಹುದು ಯಾವ ತರ ತಂತಿಗಳ ನಡುವೆ ಕೋಟಿಂಗ್ ಅನ್ನ ಮಾಡಿರ್ತಾರೆ. ಪಾಲಿವಿನೈಲ್ ಕ್ಲೋ ಕ್ಲೋರೈಡ್ ಅಂತ ಕರಿತೀವಿ. ಪಿ ವಿ ಸಿ ಅನ್ನ ಕೋಟಿಂಗ್ ಮಾಡಿರ್ತಾರೆ. ಏಕೆಂದ್ರೆ ಲೋಹಗಳ ನಡುವೆ ಆಕರ್ಷಣಾ ಬಲವಾಗಿ ಶಾರ್ಟ್ ಸರ್ಕ್ಯೂಟ್ ಆಗಬಾರ್ದು ಅಂತೇಳಿ ಅವುಗಳ ನಡುವೆ ಅವಾಹಕ ತಂತಿಯನ್ನು ರಬ್ಬರ್ ಇಂದ ಆವೃತ ಮಾಡಿರ್ತಾರೆ, ಕೋಟಿಂಗ್ ಅಂತ ಮಾಡಿರ್ತಾರೆ. ಇದು ಲೋಹಗಳ ಅಟ್ರಾಕ್ಷನ್ ಅನ್ನು ತಡೆಯುವುದಕ್ಕೆ ಮಾಡಿರ್ತಾರೆ. ನಿಮ್ಗೊಂದು ಪ್ರಶ್ನೆ ಬರ್ಬೋದು, ಶಾಲೆ ಶಾಲೆಗಳಲ್ಲಿ ಗಂಟೆಗಳು ಏಕೆ ಲೋಹಗಳಿಂದ ಮಾಡಿರ್ತಾರೆ ಅಂದ್ರೆ ಲೋಹಗಳು ಅತಿ ಹೆಚ್ಚು ಶಾಬ್ದನ ಗುಣವನ್ನು ಹೊಂದಿದೆ. ಅದಕ್ಕೆ ಶಾಲಾ ಶಾಲೆಗಳಲ್ಲಿ ಗಂಟೆಗಳನ್ನು ಲೋಹಗಳಿಂದ ಮಾಡಿರ್ತಾರೆ. ಮತ್ತು ಲೋಹಗಳ ಸಂಕ್ಷಾರಣ, ಈ ಲೋಹಗಳು ಏಕೆ ಸಂಕ್ಷಾರಣೆಗೊಳಗಾಗುತ್ತವೆ ಅನ್ನೋದು ನೋಡೋಣ. ಲೋಹಗಳು ಬೆಳ್ಳಿ ಗಾಳಿಗೆ ತೆರೆದಾಟ ತೆರೆದಿಟ್ಟಾಗ ಅದರ ಬಣ್ಣವನ್ನು ಏಕೆ ಕಳೆದುಕೊಳ್ಳುತ್ತದೆ ಮತ್ತು ತಾಮ್ರವನ್ನು ಗಾಳಿಯಲ್ಲಿ ಇಟ್ಟಾಗ ಅದು ಏಕೆ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ ಎಲ್ಲದನ್ನು ಈ ವಿಡಿಯೋದಲ್ಲಿ ನೋಡೋಣ. ಬೆಳ್ಳಿಯ ವಸ್ತುಗಳು ಏಕೆ ಕಪ್ಪಾಗುತ್ತವೆ ಅನ್ನೋದು ನೋಡೋದಾದ್ರೆ ಆಕ್ಸಿಜನ್ ಸಲ್ಫರ್ನ ಜೊತೆ ವರ್ತಿಸಿ ಬೆಳ್ಳಿಯ ಮೇಲೆ ಸಲ್ಫೈಡ್ ಪದರವನ್ನು ಉಂಟು ಮಾಡುತ್ತದೆ. ಅದಕ್ಕೆ ಬೆಳ್ಳಿಯ ವಸ್ತುಗಳು ಕಪ್ಪಾಗುತ್ತವೆ.
ತಾಮ್ರವು ಏಕೆ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ ಅಂದರೆ ಆಕ್ಸಿಜನ್ನಲ್ಲಿ ಇಂಗಾಲದ ಡೈಆಕ್ಸೈಡ್ನ ಜೊತೆ ವರ್ತಿಸಿ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ. ಇದಕ್ಕೆ ತಾಮ್ರ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ, ಹಸಿರು ಬಣ್ಣವನ್ನು ಪಡೆದುಕೊಳ್ಳುತ್ತದೆ ತಾಮ್ರ. ಲೋಹಗಳ ಸಂಕ್ಷಾರಣ ಗುಣಗಳನ್ನೇ ನಾವು ತುಕ್ಕು ಅಂತ ಕರಿತೀವಿ. ಈ ಲೋಹಗಳ ಏನು ಸಂಕ್ಷಾರಣ ಒಳಪಡ್ತಾವ, ಇವು ಇವು ಗುಣಗಳನ್ನೇ ನಾವು ತುಕ್ಕು ಎಂದು ಹಿಡಿಯುವುದು ಅಂತ ಕರಿತೀವಿ. ವಿಡಿಯೋ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Thanks for watching video.